ಫೈನಲಿ ನಾವೀಗ ನಾವೀಗ ಕಾರ್ಕಳ ಸೈಡಿಗೆ ಹೊರಟಿದ್ದೇವೆ. ಕಾರ್ಕಳ ಸೈಡಿಗೆ ಹೊರಟಿರೋ ಕಾರಣ ಚೆಕ್ ಪೋಸ್ಟಿಂದ ನಾವೀಗ ಇದನ್ನ ತಗೋಬೇಕು. ಅದನ್ನ ತಗೊಂಡು ಅವ್ರು ಕೊಡೋ ಟೈಮಿಂಗ್ಸಿಗೆ ನಾವು ಕಾರ್ಕಳ ರೀಚ್ ಆಗಬೇಕು. ಅದೇ ಜೊತೆ ನನಗೆ ಮಧ್ಯದಲ್ಲಿರ್ತಕ್ಕಂಥ ಪ್ಲೇಸಸ್ಗಳನ್ನು ನೋಡಬೇಕು. ಬನ್ನಿ. ಹ್ಞೂ ಸೂಪರ್ ಬತ್ತಣ್ಣ. ಹಾಂ, ನೈಸ್. ಎಸ್, ನಾನಲ್ಲಿ ವೀಡಿಯೋ ಮಾಡಿದ್ನಲ್ಲ ಎದುರೋಗಿ, ಆ ಕಾರ್ನೊಂದು ಬಂದುಬಿಟ್ಟ ನಿಮಗೆ.
ಹ್ಞೂ ಹೌದು ಮಾರ್ರೆ.
ಇವ್ರುಗಳೆಲ್ಲ ಬಂದರು ನೀಟಾಗಿ.
ಅದರಲ್ಲಿ ಹೇಳೋದಾ? ಹಾಂ, K twenty E Q eight three four zero. ಇನ್ನೊಂದು.
K nineteen H nineteen H H Q
ಹಾಂ
ಹಾಂ ಹಾಂ
K nineteen H L L
ಹಾಂ
ಹಾಂ
four one zero five four one zero five ಇನ್ನೊಂದು
ಹಾಂ ಇನ್ನೊಂದು K twenty H D four eight three eight.
ಫೋ K twelve ಎನ್ನಂಡ
K twelve
W zero five nine one zero five nine one zero five nine one.
W
K W
W ಹಾಂ zero five nine one
ಹ್ಞೂ
zero five nine
one.
ಅಷ್ಟೇ ಅಲ್ಲ?
ಇನ್ನೊಂದು ಗಾಡಿ K
ಇನ್ನೊಂದು K nineteen H Q
Nineteen H Q one eight double nine ಎರಡು ನಾಲ್ಕು ಐದು ಆರು.
one eight double nine. ಹಾಂ, ಆರು ಆಯ್ತಲ್ಲ. ಹಾಂ, ಎಷ್ಟೊತ್ತಿಗೆ ರೀಚ್ ಆಗಬೇಕು ಅಲ್ಲಿಗೆ?
One and half hour sir.
One and half ಅವರ್ಸಾ? ಎಷ್ಟು ಕಿಲೋಮೀಟ್ರ್ ಆಗ್ತದೆ sir?
Forty five kilometre one and half hour.
Okay.
ನಿಮಿಷ ಇಪ್ಪತ್ತು ನಿಮಿಷ ಏನು ತೊಂದರೆ ಮಾಡಲ್ಲ,
ಹಾಂ,
ಹ್ಞೂ
ಒಂದು ಹತ್ತು ಇಪ್ಪತ್ತು ನಿಮಿಷ ಬೇಗ ಹೋದರೂ ತೊಂದರೆ ಇಲ್ಲಲ್ಲ?
ಏನು ತೊಂದರೆ ಇಲ್ಲ. ಲೇಟಾಗಿ ಹೋದ್ರೆ ತೊಂದರೆ ಮಾಡಲ್ಲ, ಭಾರಿ ಲೇಟ್ ಮಾಡ್ಕೊಂಡು ಹೋಗ್ಬೇಡಿ.
ಹ್ಞೂ ಹಾಂ, ಓಕೆ.
ಹ್ಞೂ
ಚೆಕ್ ಪೋಸ್ಟಿಂದ ಈಗ ತಾನೇ ಬಿಟ್ಟಿದ್ದೀವಿ. ಕರೆಕ್ಟು ಒನ್ ಆ್ಯಂಡ್ ಹಾಫ್ ಅವರ್ಗೆ ಹೋಗ್ಬೇಕಂತೆ. ಒಂದು ಟ್ವೆಂಟಿ ತರ್ಟಿ ಮಿನಿಟ್ಸ್ ಆಚೆ ಈಚೆ ಆದರೆ ಏನೂ ಸಮಸ್ಯೆ ಇಲ್ಲ ಅಂತೆ. ಬಟ್ ತೀರಾ ಲೇಟ್ ಮಾಡ್ಕೊಂಡು ಹೋಗಬೇಡಿ ಅಂದರು ಪೊಲೀಸು. ಒಳ್ಳೆ ಇದ್ದಾರೆ ಫಾರೆಸ್ಟ್, ಸಾರಿ ಪೊಲೀಸ್ ಅಲ್ಲ, ಫಾರೆಸ್ಟ್ ಆಫೀಸವರು. ಗಾಡಿ ನಂಬರೆಲ್ಲ ಬರ್ಕೊಂಡು ಅದರದ್ದು ಒಂದು ಚೀಟಿ ಕೊಟ್ಟಿದ್ದಾರೆ, ತೊಗೊಂಡೋಗಿ ನಾನು ಆಚೆ ಸೈಡ್ ಕೊಡಬೇಕು. ಅದೇ ರೀತಿ forty five kilometre I think one hour bike. ನಮ್ಮ ನೆಕ್ಸ್ಟ್ ಒಂದು ಡೆಸ್ಟಿನೇಷನ್ ಬಂದುಬಿಟ್ಟು ಹ್ಯಾಂಗಿಂಗ್ ಬ್ರಿಡ್ಜ್. ಕುದುರೆಮುಖಕ್ಕೆ ಹೋಗುವಾಗ ರೋಡಲ್ಲಿ
ಅಲ್ಲೇ ನಾನು ಚೇಂಜ್ ಮಾಡಿ ವಿಡಿಯೋ ಮಾಡಿ.
ನಾನು ಎಕಡೆ ಕೇಂದ್ರ ಬಸ್ ಕೇಂದ್ರ ನಿನ್ನ
ಗಾಡಿ ಆಪಿನ್ ತೂದೆ ಬೊಕ್ಕ ಯಾನ
ದಾದೇನು ದಾದಾಂಡ
ಓ ಓ ಓ ವೈಪುಜಿ ಬ್ರೋ, ಅವು D T S I O engine ಬೇತೆ ಗೊತ್ತಲ್ಲ.
ಈ ಒಂದು ಏತು ಸಲ ಸ್ವಾರಿಕೇನು ಒಂದು. ಸೊ ನಮ್ಮ ನೆಕ್ಸ್ಟ್ ಡೆಸ್ಟಿನೇಷನ್ ಬಂದುಬಿಟ್ಟು ಹ್ಯಾಂಗಿಂಗ್ ಬ್ರಿಡ್ಜ್. ಸೊ ಮುಂಚೆ ಎಲ್ಲ ಇಲ್ಲಿ ಗಾಡಿ ಹೋಗ್ಲಿಕ್ಕೆ ಬಿಡ್ತಾಯಿದ್ರು, ಇವಾಗ ಗಾಡಿ ಹೋಗ್ಲಿಕ್ಕೆ ಬಿಡಲ್ಲ ಅನ್ಕೋತೀನಿ. ಒಂದು ಎರಡು ಮೂರು ವೀಡಿಯೋಗಳು ನೋಡಿದ್ದೆ. ಬನ್ನಿ ಒಳಗೆ ಹೋಗಿ ಹೇಗಿದೆ ಅಂತ ನೋಡುವ.